ಬಟ್ ಒಂದು ಹೇಳ್ತೀನಿ, ನಾನು ರೀಸೆಂಟಾಗಿ ನಮ್ಮ ಅಪ್ಪನ ಕಳ್ಕೊಂಡಿದ್ದೀನಿ. I know the pain. ಅವರೇ ನನಗೆಲ್ಲ ಪ್ರಪಂಚ ಆಗಿದ್ರು. But when he went, I lost everything. Like my life was shattered.
ಖುಷಿ ಅಂದರೆ ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಅವರೇ ದೊಡ್ಡ ಆಸ್ತಿ. ಸೊ ಅವರಿಲ್ಲ ಅಂದರೆ ನಾವಿವತ್ತಿಲ್ಲ. ಸೊ ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ ನಿಮ್ಮ ಅಪ್ಪ ಅಮ್ಮನ, ನಿಮ್ಮ ಅಜ್ಜಿ ಆಗಲಿ, ತಾತ ಆಗಲಿ, ಯಾರೇ ಆಗಲಿ ಚೆನ್ನಾಗಿ ನೋಡ್ಕೊಳ್ಳಿ.
Thank you, thank you.
ಸತ್ ಮೇಲೆ ಅವ್ರಿಗೆ ಎಡೆ ಇಡ್ತೀವಿ, ಅವ್ರಿಗೆ ಏನೇನು ಇಷ್ಟ ತಗೊಂಡು ಮಡಗ್ತೀವಿ. ಆದರೆ ತಂದೆ ತಾಯಿ ಬದುಕಿದ್ದಾಗ ಅದನ್ನ ಯಾರೂ ಮಾಡಲ್ಲ. ಸತ್ ಮೇಲೆ ಫೋಟೋ ಮುಂದೆ ಕಂತೆ ಕಂತೆ ದುಡ್ಡು ಮಡಗ್ತಾರೆ, ಯಾಕಂದ್ರೆ ಅವ್ರು ಎತ್ಕೊ ಹೋಗಲ್ಲ, ಫೋಟೋ ಇಡ್ತಾರಲ್ಲ. ಬದುಕಿದಾಗ ಕೊಡಲ್ಲ, ಬದುಕಿದಾಗ ಕೊಡಲ್ಲ, ಯಾಕಂದ್ರೆ ಎತ್ಕೊಂಡ್ಬಿಡ್ತಾರಲ್ಲ.
ನಮಸ್ಕಾರ. ಅಣ್ಣವ್ರಿಗೊಂದು ಆಶೀರ್ವಾದ ಮಾಡಿ ಜೋರಾಗಿ. ಅಷ್ಟೋ ದಿನ ನೀವು ನೋಡಕ್ ಬಂದವ್ರೆ, ಅವ್ರಿಗೆ ಕಾಲಿದೆ ಇರ್ಬೋದು, ಒಳ್ಳೆ ಮನ್ಸಿದೆ. ಅಷ್ಟೋ ದಿನ ಇಲ್ಲಿವರೆಗೂ ಬಂದವ್ರೆ ಅಂದ್ರೆ ನೀವೆಲ್ಲ ಗೌರವ ಕೊಡ್ಬೇಕು. ಯಾಕೆ ಹೇಳಿ, ನಾವೆಲ್ಲ ಚೆನ್ನಾಗಿರೋ ನಾವುಗಳೇ ಒಂದಷ್ಟು ಜಾಗಗಳಿಗೆ ಹೋಗಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಅಂತಂದ್ರೆ ಇಂಥ ಒಂದು ಪುಣ್ಯ ಜಾಗಕ್ಕೆ ಅವ್ರು ಕಾಲಿಲ್ಲ ಅಂದ್ರೂ ನೋಡ್ಬೇಕನ್ನೋ ಬೈಕೆ ಇಟ್ಕೊಂಡು ಬಂದಿದಾರಲ್ಲ, ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ, ಆಶೀರ್ವಾದ ಮಾಡಿ. ಸರ್, ಇವ್ರ ವಯಸ್ಸೆಷ್ಟು ಸರ್? ಅಮ್ಮಮ್ಮ ಅಂದ್ರೆ 20, 25 ಅನ್ಕೊಳ್ಳೋಣ, 30 ವರ್ಷ ಅನ್ಕೊಳ್ಳೋಣ. ಸರ್, ಈ ವ್ಯಕ್ತಿ ವಿಡಿಯೋ ಇವತ್ತೇ ಹೋಗಿ ನೋಡಿ. ಆ ವ್ಯಕ್ತಿನ ಕರ್ಕೊಂಡ್ ಬಂದಿದ್ದು, ಒಂದು ರಾತ್ರಿ ಇದ್ದಿದ್ರೆ ಆ ವ್ಯಕ್ತಿ ಸತ್ತೋಗ್ತಾ ಇದ್ದ. ವಿತ್ ಲೈವ್ ವಿಡಿಯೋ ಹೇಳ್ತಾ ಇರೋದು. ಇವತ್ತು ಹೆಂಗಿದ್ಯಪ್ಪ? ಎದ್ದು ನಿಂತ್ಕೊ ನೋಡೋಣ. ಸಾಧ್ಯವಾದಷ್ಟು ಅಲ್ಲಿ ನಿಂತ್ಕೋ, ಅಲ್ಲಿ ನಿಂತ್ಕೋ, ಸಪೋರ್ಟ್ ತಗೋ ಬೈ. ಆಗಲ್ಲ ಅನ್ನೋದು ಯಾವ್ದು ಇಲ್ಲ. ಯಾಕಂದ್ರೆ ಇವ್ರ ವಿಡಿಯೋ ನೀವು ಅವತ್ತು ಚೆಕ್ ಮಾಡ್ಬೇಕು ನೀವು. ಅವ್ರು ಹೆಂಗ್ ತಗೊಂಬಂದ್ರು, ಹೆಂಗ್ ಬಂದ್ರು ಇಲ್ಲಿಗೆ, ಇವತ್ತು ಹೆಂಗಿದ್ದಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಈ ವ್ಯಕ್ತಿ ನಿಂತ್ಕೊಂಡು ನೀರ್ ಕುಡಿಯೋದಕ್ಕೂ ಆಗ್ತಾ ಇರಲಿಲ್ಲ ಸರ್. ಕಾರಣ ಇಷ್ಟೇ, ದುರ್ಚಟ, ಎಣ್ಣೆ ಎಣ್ಣೆ ಹೊಡೆದು ತಮ್ಮ ಜೀವನವನ್ನ ಹಾಳು ಮಾಡ್ಕೊಂಡು ಮಕ್ಕಳು ಮರಿ ಎಲ್ಲ ಇದಾರೆ. ಸೊ ಇಷ್ಟು ಚಿಕ್ಕ ವಯಸ್ಸಿಗೆ ಮಕ್ಕಳು ಮರಿ ಬಿಟ್ಟೋದ್ರು, ಹೆಂಡತಿ ಬಿಟ್ಟೋದ್ರು ಅನ್ನೋದಕ್ಕಿಂತ ಮುಖ್ಯವಾಗಿ ನಾವೇನ್ ಮಾಡಿದ್ವಿ ಅವ್ರಿಗೆ ಅನ್ನೋದು ಮುಖ್ಯ ಆಗುತ್ತೆ. ಇವ್ರು ಕಲ್ತಂತ ದುರ್ಚಟ ಇವ್ರನ್ನ ಇವತ್ತು ಈ ಬೀದಿ ಪಾಲ್ ಮಾಡಿದೆ. ಇವತ್ತು ಈ ವಯಸ್ಸಿನವ್ರು ಬಂದು ಅನಾಥಾಶ್ರಮ ಸೇರ್ಬೇಕು ಅಂದ್ರೆ ಕಾರಣ ಏನು? ಇವತ್ತಿನ ಯೂತ್ಸ್ ಕಲಿತಾ ಇರೋದೇನು? ಒಳ್ಳೇದನ್ನ ಯಾವ್ದು ಕಲಿತಾ ಇಲ್ಲ ಸರ್, ಎಲ್ಲ ಕೆಟ್ಟದೆ. ದುರ್ಚಟಗಳಿಗೆ ದಾಸರಾಗ್ತಾ ಇದ್ರೆ, ಬೆಟ್ಟಿಂಗ್ ಆ್ಯಪ್ಗಳಿಗೆ, ಇನ್ನೊಂದು ಮತ್ತೊಂದು ಮಗನ ಸಾವಿರ ಇದೆ, ಹೇಳಕ್ಕಾಗಲ್ಲ. ಅಷ್ಟು ತಮ್ ತಮ್ ಜೀವನಗಳನ್ನ ಹಾಳು ಮಾಡ್ಕೊಳ್ತಾ ಇದಾರೆ. ಸೊ ಇದರಿಂದ ಅದೇನಂತಾರೆ, ಗಾಂಜಾ, ಅಫೀಮು ಏನೇನೋ ಹೇಳ್ತಾರೆ, ಅದ್ರ ಹೆಸರುಗಳ ಅಷ್ಟು ಬರಲ್ಲ ನಮ್ಗೆ. ಸೊ ಅದರಿಂದ ಎಷ್ಟೋ ಜನ ಹುಚ್ಚರಾಗಿ ಇಲ್ಲಿ ಸಾಕಷ್ಟು ಜನ 25-30 ವರ್ಷ ಹುಡುಗರೇ ಇದಾರೆ ಇಲ್ಲಿ. ಅವ್ರನ್ನೆಲ್ಲ ನೋಡುವಾಗ ನಿಮ್ಗನ್ಸುತ್ತೆ, ಇವಾಗ ಎಷ್ಟು ತಲೆ ಕೆಟ್ಟಿದೆ, 20 ವರ್ಷ 30 ವರ್ಷ ಹುಡುಗರೆಲ್ಲ ಕರ್ಕೊಂಡ್ ಆಶ್ರಮದಲ್ಲಿ ಇಟ್ಕೊಂಡವ್ರಲ್ಲ ಅಂತ. ಬಟ್ ದೂರದಿಂದ ನೋಡಕ್ಕೆ ಅದೇನೋ ಹೇಳ್ತಾರೆ, ದೂರದ ಬೆಟ್ಟ ನುಣ್ಗೆ ಅಂತ. ಹತ್ರದಲ್ಲಿ ಬಂದಾಗಲೇ ಗೊತ್ತಾಗೋದು. ಒಂದಷ್ಟು ಜನ ವಿಡಿಯೋಗಳು ಮಾಡಾಕ್ದಾಗ, ಅಲ್ಲ ರೀ ಚೆನ್ನಾಗಿರೋರ್ನೆಲ್ಲ ಕರ್ಕೊಂಡೋಗಿ ಆಶ್ರಮದಲ್ಲಿ ಇಟ್ಕೊಂಡಿದ್ದೀರಾ ಅಂತಾರೆ. ನಿಮ್ಗೆಲ್ಲ ಒಂದು ಚಾನ್ಸ್ ಕೊಡ್ತೀನಿ, ಯಾರಾದ್ರೂ ಒಬ್ರು ಚೆನ್ನಾಗಿದ್ದಾರೆ ಅಂದ್ರೆ ನೀವ್ ಹೇಳ್ದಾಗ ನಾನು ಕೇಳ್ತೀನಿ. ಅಲ್ಲ, ಲೈವ್ ಇರ್ಬೇಕು ಮನುಷ್ಯ ಯಾವಾಗ್ಲೂ ಮಾತಾಡೋ ಮಾತುಗಳಿಗೆ ಒಂದು ಅರ್ಥ ಇರ್ಬೇಕು. ನಾವು ಒಬ್ರಿಗೆ ಏನಾದ್ರೂ ಬಯಸ್ತೀವಿ, ಒಂದು ಹೇಳ್ತೀವಿ ಅಂದ್ರೆ ಅದ್ರ ಬಗ್ಗೆ ನಾವು ತಿಳ್ಕೊಂಡಿರ್ಬೇಕು. ಸುಮ್ನೆ ಯಾವುದೋ ವ್ಯಕ್ತಿ ಬಗ್ಗೆ ಏನೋ ಒಂದು ಹೇಳೋದಲ್ಲ. ಸೊ ಅದನ್ನ ನೋಡಿ ಸತ್ಯ ಅನ್ಸಿದ್ರೆ ಮಾತ್ರ ಒಂದು ಕಮೆಂಟ್ ಆಗುವಾಗ ಯಾವ್ದೇ ವಿಷಯ ಆಗಿರ್ಬೋದು, ನಾವು ಒಂದು ಕಮೆಂಟ್ ಅಲ್ಲಿ ಬರ್ದು ಏನೋ ಒಬ್ರಿಗೆ ಆಗ್ತಾ ಇದೀವಿ ಅಂದಾಗ ಅದ್ರ ಕಮೆಂಟ್ ಹಾಕೋ ಯೋಗ್ಯತೆ ನಮ್ಗಿರ್ಬೇಕು. ಸುಮ್ಮನೆ ಏನೋ ಬರೆದು ಫೇಸ್ಬುಕ್ ಇದೆ, ವಾಟ್ಸ್ಆಪ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಅಲ್ಲಿ ಫ್ರೀ ಡೇಟಾ ಸಿಗುತ್ತೆ ಅನ್ಬಿಟ್ಟು ಏನ್ ಬೇಕೋ ಬರ್ದು ಹಾಕೋದಲ್ಲ. ಅಥವಾ ನಾವು ಅಷ್ಟೇ ಯಾವ್ದಾವ್ದೋ ಸುಮ್ಮನೆ ಬೇಡದಿರೋ ವಿಡಿಯೋಗಳನ್ನ ತೆಗೆದು ತೆಗೆದು ಇನ್ಸ್ಟಾದಲ್ಲಿ ವ್ಯೂಸ್ ಆಗುತ್ತೆ, ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ವ್ಯೂಸ್ ಆಗುತ್ತೆ ಅಂತ ಹಾಕೋದಲ್ಲ. ನಮ್ಮ ಇಷ್ಟು ವರ್ಷದ ಜರ್ನಿನ ನೋಡಿ ಒಂದ್ಸತಿ ಹೇಗಿರುತ್ತೆ, ಎಷ್ಟು ಕಷ್ಟಪಟ್ಟಿದೀವಿ ಈ ಸಂಸ್ಥೆ ಕಟ್ಟೋದಕ್ಕೆ, ಹೇಗೆಲ್ಲ ಈ ಒಂದು ಸಂಸ್ಥೆ ಶುರುವಾಗಿದೆ. ಇವತ್ತು ನೀವು ನೋಡ್ಬೋದು, ಇವರಿಂದ ಇಷ್ಟೆಲ್ಲ ನಡೀತಾ ಇದೆ. ಶ್ರೀ ಶ್ರೀ ಶಿವಕುಮಾರ ಸ್ವಾಮಿ ಅವರ ಆಶೀರ್ವಾದ. ಅವ್ರು ಇವತ್ತು 16-17 ಸಾವಿರ ಜನಕ್ಕೆ ಒನ್ ಟೈಮ್ ಊಟ ಕೊಡ್ತಾರೆ. ಅವ್ರಿಲ್ಲ ಆದ್ರೂ ಒನ್ ಟೈಮ್ ಊಟ ಸಿಗ್ತಾ ಇದೆ. ಕಾರಣ ಏನು? ಅವರ ಶ್ರಮ, ಅವರ ಬೆವರಿನ ಹನಿ. ಇವತ್ತು ಎಷ್ಟೋ ಜನ ಊಟ ಮಾಡ್ತಿದ್ದಾರೆ. ಆ ತರ ಮನುಷ್ಯ ಬದುಕಬೇಕು ಅನ್ನೋದು ಒಂದು ಆಸೆ. ಸೊ ನಾವು ಅವ್ರ ತರ ಅಂತ ಆಗಕ್ಕಾಗಲ್ಲ. ಅಟ್ಲೀಸ್ಟ್ ಕನಿಷ್ಠ ಪಕ್ಷ ನಮ್ಮ ಕೈಲಾಗಿದ್ದು ಸಮಾಜಕ್ಕೆ ಒಳ್ಳೆ ಸಂದೇಶಗಳನ್ನ ಕೊಡ್ಬೋದಲ್ಲ. ಅದರಿಂದ 100 ಜನದಲ್ಲಿ ಒಬ್ಬರು ಬದಲಾದ್ರೂ ನಮ್ಗೆ ಸಂತೋಷ ಇದೆ ಸರ್. ಮೇಡಮ್, ಇವಾಗ ನಮ್ದೊಂದು ಕ್ವಶನ್ ಇದೆ. ಅಪ್ಪ ಅಮ್ಮ ಇದಾರಲ್ಲ ನಿಮಗೆ, ಅಪ್ಪ ಅಮ್ಮ ತಾತ ಅಜ್ಜಿ ಎಲ್ಲ ಇದಾರೆ. ಸೊ ಇಲ್ಲೊಂದಷ್ಟು ಜನ ತಾತ ಅಜ್ಜಿ ಎಲ್ಲ ಇದಾರೆ. ಇವ್ರೇನ್ ಬೇರೆಯವರಲ್ಲ, ನಮ್ ದೊಡ್ಡಪ್ಪ ಚಿಕ್ಕಪ್ಪ ಮಾವ ಹಿಂದಿನ ಜನ್ಮದಲ್ಲೂ ಆಗಿರ್ಬೋದು, ಗೊತ್ತಿಲ್ಲ. ಸೊ ಇಂಥವರೆಲ್ಲ ಆಶ್ರಮದಲ್ಲಿ ಇದಾರಲ್ಲ, ಇವ್ರಿಗೆ ನೀವು ಯೂತ್ಸ್ ಏನಂತ ಮೆಸೇಜ್ ಕೊಡ್ತೀರಾ?
ಯೂತ್ಸ್ಗೆ ಅಂದರೆ ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಅವರೇ ದೊಡ್ಡ ಆಸ್ತಿ. ಸೊ ಅವರಿಲ್ಲ ಅಂದರೆ ನಾವಿವತ್ತಿಲ್ಲ. ಸೊ ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ ನಿಮ್ಮ ಅಪ್ಪ ಅಮ್ಮನ, ನಿಮ್ಮ ಅಜ್ಜಿ ಆಗಲಿ ತಾತ ಆಗಲಿ ಯಾರೇ ಆಗಲಿ ಚೆನ್ನಾಗಿ ನೋಡ್ಕೊಳ್ಳಿ.
Thank you, thank you.
ಇವತ್ತಿನ ಜನ್ರೇಷನಲ್ಲಿ ನಾನು ಎಷ್ಟೋ ಜನ ಎಕ್ಸಾಂಪಲ್ ನೋಡಿದ್ದೀನಿ. ಲೈಕ್ ಅವ್ರ ಪೇರೆಂಟ್ಸ್ ಪಕ್ಕದಲ್ಲಿ ಇದ್ರೂ ಕೂಡ ಒಂದು ನಿಮಿಷ ಹೋಗ್ಬಿಟ್ಟು ಮಾತಾಡೋಣ ಅನ್ನೋ ಕನ್ಸರ್ನ್ ಯಾರು ತೋರಿಸಲ್ಲ. ಫ್ರೆಂಡ್ಸ್ ಇರ್ತಾರೆ, ಕಾಲ್ ಮಾಡ್ಬಿಟ್ಟು ಎಲ್ಲಿದ್ಯಾ, ಬರ್ತಾ ಇದ್ದೀನಿ ಅಂತ ಹೇಳೋ ಪೇಷನ್ಸ್ ಇರುತ್ತೆ. ಬಟ್ ಪಕ್ಕದಲ್ಲಿರೋ ಅಮ್ಮ ಅಪ್ಪ ಊಟ ಮಾಡಿದ್ದೀರಾ ಇಲ್ಲ, ಆರೋಗ್ಯ ಚೆನ್ನಾಗಿದ್ಯಾ ಅನ್ನೋದನ್ನ ಕೇಳೋದು ತುಂಬ ಕಮ್ಮಿ ಆಗ್ಬಿಟ್ಟಿದೆ ಈ ಜನ್ರೇಷನಲ್ಲಿ. ಬಟ್ ಒಂದು ಹೇಳ್ತೀನಿ, ನಾನು ರೀಸೆಂಟಾಗಿ ನಮ್ಮ ಅಪ್ಪನ ಕಳ್ಕೊಂಡಿದ್ದೀನಿ. I know the pain. ಅವರೇ ನನಗೆಲ್ಲ ಪ್ರಪಂಚ ಆಗಿದ್ರು. But when he went, I lost everything. Like my life was shattered. ಇರೋವರೆಗೂ ಅವ್ರಿಗಿಂತ ಆಸ್ತಿ ಇಲ್ಲ. Just believe me, ಅವ್ರು ನೀನು ಎಂಥ ಕಷ್ಟದಲ್ಲಿದ್ರು ಒಂದು ಕಾಲಲ್ಲಿ ನಿನ್ ಮುಂದೆ ನಿಂತ್ಕೋತಾರಂದ್ರೆ ಅವರಿಬ್ಬರು ಮಾತ್ರ. ಇನ್ ಬಿಟ್ರೆ ಇನ್ ಯಾರು ಬರಲ್ಲ. Believe me, this is true for this generation. So ಆ ಇರೋ ಆಸ್ತಿನ ನೀವು ಕಾಪಾಡ್ಕೊಳ್ಳಿಲ್ಲ, you are the big loser. I believe ಈ ಜನ್ರೇಷನ್ ಆದಷ್ಟು ಬೇಗ ಇದನ್ನ ಕಲಿಯುತ್ತೆ. Thank you.
ಸತ್ ಮೇಲೆ ಅವ್ರಿಗೆ ಎಡೆ ಇಡ್ತೀವಿ, ಅವ್ರಿಗೆ ಏನೇನು ಇಷ್ಟ ತಗೊಬಂದು ಮಡಗ್ತೀವಿ. ಆದರೆ ತಂದೆ ತಾಯಿ ಬದುಕಿದ್ದಾಗ ಅದನ್ನ ಯಾರೂ ಮಾಡಲ್ಲ. ಸತ್ ಮೇಲೆ ಫೋಟೋ ಮುಂದೆ ಕಂತೆ ಕಂತೆ ದುಡ್ಡು ಮಡಗ್ತಾರೆ, ಯಾಕಂದ್ರೆ ಅವ್ರು ಎತ್ಕೊ ಹೋಗಲ್ಲ, ಫೋಟೋ ಇಡ್ತಾರಲ್ಲ. ಬದುಕಿದಾಗ ಕೊಡಲ್ಲ, ಬದುಕಿದಾಗ ಕೊಡಲ್ಲ, ಯಾಕಂದ್ರೆ ಎತ್ಕೊಬಿಡ್ತಾರಲ್ಲ. ಸತ್ ಮೇಲೆ ಕೂತ್ಕೊಂಡು ಅಳ್ತಾರೆ. ಸೊ ದಯವಿಟ್ಟು ತಂದೆ ತಾಯಿಗಿಂತ ದೊಡ್ಡ ದೇವರು ಇನ್ಯಾರು ಇಲ್ಲ. ದಯವಿಟ್ಟು ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ತುಂಬಾ ತಮ್ಮ ತಮ್ಮ ಜೀವನವನ್ನ ಜೀವವನ್ನ ಹಾಳು ಮಾಡ್ಕೊಳ್ತಾರೆ. ಕಾರಣ ಏನಂದ್ರೆ ಅವರ ಒಂದು ಮೋಜು ಮಸ್ತಿ, ವೀಲಿಂಗ್ ಮಾಡುವಂಥದ್ದು, ಇನ್ನೂ ಸಾಕಷ್ಟು ವಿಚಾರಗಳಿರ್ತದೆ. ಸೊ ಅಂಥದ್ರಲ್ಲಿ ಒಂದು ಉದಾಹರಣೆಯನ್ನ ನಾನು ನೇರವಾಗಿ ಹೇಳಕ್ ಇಷ್ಟಪಡ್ತೀನಿ. ಆನಂದ್ ಅಂತ ಹುಡುಗ. ಯಾಕಂದ್ರೆ ನಿಮ್ಮಿಂದ ಒಂದಷ್ಟು ಜನರಿಗೆ ಮೆಸೇಜ್ ಹೋಗ್ಲಿ ಅನ್ನೋ ಕಾರಣಕ್ಕೆ 1000 ಜನದಲ್ಲಿ ಒಬ್ರು ಬದಲಾದ್ರೂ ಅದಕ್ಕಿಂತ ಪುಣ್ಯ ಮತ್ತೊಂದಿಲ್ಲ, ನಮ್ಗೆ ಅದೇ ಸಾಕು. 1000 ಜನನು ಬದಲಾಗ್ಲಿ ಅನ್ನೋ ಯಾವ ಯೋಚನೆ ನಾನು ಮಾಡಲ್ಲ. ನಾವು ಮಾಡುವಂತ ಒಂದು ಕೆಲಸದಿಂದ ಒಬ್ಬ ವ್ಯಕ್ತಿ ಬದಲಾಗಿ ನನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂತ ಇದೀನಿ. ನೀವ್ ಹೇಳಿದ್ದಕ್ಕೆ ಅಣ್ಣ ನಾವು ಹೆಲ್ಮೆಟ್ ಹಾಕೊಂಡೆ ಗಾಡಿ ಓಡಿಸ್ತಾ ಇದೀವಿ ಅಂದ್ರೂ ಸಂತೋಷನೇ. ಬನ್ನಿ ಇಲ್ಲಿ. ಈ ಹುಡುಗನ ಹೆಸರು ಆನಂದ್ ಅಂತ ಸರ್. ಇವ್ನಿಗೆ ಮದ್ವೆ ಆಗಿದೆ, ಮದ್ವೆ ಆಗಿ ಇಬ್ಬರು ಮಕ್ಳಿದ್ದಾರೆ. ಅಣ್ಣನಪ್ಪ, ಇವನ್ಗೆ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದಾಗ ನೀವು ನೋಡ್ಬೋದು, ಎಷ್ಟೋ ಜನ ಗೊತ್ತಿಲ್ಲ, ಬೇಕಾಬಿಟ್ಟೆ ಗಾಡಿಗಳು ಓಡಿಸ್ತಾರೆ. ನಾನು ಬೈಕ್ ಓಡಿಸ್ತೀನಿ, ಇಲ್ಲ ಅಂತಲ್ಲ, ಬಟ್ ಆದ್ರೆ ನನ್ಗೆ ಅಷ್ಟು ಬೈಕ್ ಅಂದ್ರೆ ಇಂಟ್ರೆಸ್ಟ್ ಇಲ್ಲ. ಸೊ ಇವರು ಬೈಕು ಕಾರು ಎಲ್ಲ ಓಡಿಸ್ತಾ ಇದ್ರು. ಇವ್ರಿಗೆ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದ್ಮೇಲೆ ನೋಡಿ ತಲೆಗೆ ತೀವ್ರವಾಗಿ ಪೆಟ್ಟಾಗುತ್ತೆ, ಇಲ್ಲಿ ನೋಡ್ಬೋದು ನೀವು. ಸೊ ಪೆಟ್ಟಾದ್ಮೇಲೆ ಇಡೀ ಫ್ಯಾಮಿಲಿ ಇವ್ರನ್ನ ಬಿಟ್ಬಿಡುತ್ತೆ. ಹೆಂಡತಿ ಮಕ್ಕಳು ಸಮೇತ ಇವತ್ತಿಗೂ ಎಲ್ಲಿದ್ದಾರೆ ಏನು ಅಂತ ನನಗೂ ಗೊತ್ತಿಲ್ಲ, ಇವನಿಗೂ ಗೊತ್ತಿಲ್ಲ. ಇಲ್ಲಿ ಬಂದು ಹೆಚ್ಚು ಕಮ್ಮಿ 6-7 ವರ್ಷ ಆಗ್ತಾ ಇದೆ, ಆಯ್ತಾ? ಇವನ್ಗೆ 14 ಲಕ್ಷ ದುಡ್ಡು ಖರ್ಚು ಮಾಡಿದೀವಿ, 14 ಲಕ್ಷ. ಇವನು ಯಾರು ಏನು ಸಂಬಂಧನೂ ಅಲ್ಲ, ಬಂಧುನೂ ಅಲ್ಲ, ಬಳಗನೂ ಅಲ್ಲ. ಡಾಕ್ಟರ್ ಹೇಳಿದ್ರು ಈತ ಉಳಿಯೋದೇ ಇಲ್ಲ ಅಂತ. ಇವನ್ನ ಉಳಿಸೋದಕ್ಕೆ ಕಾರಣ ಏನಂದ್ರೆ ನನ್ನ ತಮ್ಮನಿಗೆ ಇವನು ಆತ್ಮೀಯ ಸ್ನೇಹಿತ, ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಾ ಇದ್ರು. ನನ್ನ ತಮ್ಮ ಇವತ್ತಿಲ್ಲ. ಇವನ್ನ ಉಳಿಸಿದ್ರೆ ಅವನ್ನ ಉಳಿಸ್ದಂಗೆ ಅನ್ನೋ ಒಂದೇ ಒಂದು ಲೆಕ್ಕಾಚಾರಕ್ಕೆ.
500 ರೂಪಾಯಿ ಇಲ್ಲ ಸರ್, 500 ರೂಪಾಯಿ ಇದ್ದಿದ್ರೆ ನನ್ನ ಫ್ರೆಂಡ್ ಸೂರ್ಯನ ಹೊಡಿತಿದ್ದ.
ನಮ್ಗೆ ಅವತ್ತು ನನ್ನ ತಮ್ಮನ ಖರ್ಚು ಮಾಡಕ್ಕೆ 500 ರೂಪಾಯಿ ಇರಲಿಲ್ಲ. ಇದು ಹೇಳ್ದಾಗ ಸೋಷಿಯಲ್ ಮೀಡಿಯಾಗೆ ಪಬ್ಲಿಸಿಟಿ ಅನ್ಕೋಬಹುದು, ಗೊತ್ತಿಲ್ಲ ನನ್ಗೆ. ನಮ್ಮ ತಮ್ಮನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದಾಗ ಬಿಲ್ ಕಟ್ಟೋದಕ್ಕೆ 500 ರುಪೀಸ್ ಇಲ್ಲ ಸರ್. ನಮ್ಮ ತಮ್ಮನ್ನ ಶವದ ಮೇಲೆ ತಂದು ಹೂವ ಕೂಡ ನಾವು ಹಾಕಿಲ್ಲ, ಹಂಗೆ ಬರ್ನ್ ಮಾಡಿದೀವಿ. ಇದು ಯಾರಿಗೂ ಗೊತ್ತಿಲ್ಲ, ಟ್ರೂ, ಇದು ನಿಜ ಹೇಳ್ತಾ ಇರೋದು. ಇವತ್ತು ಯಾರೇ ಸತ್ರು ನಾನು ಅಥವಾ ಯಾವುದೇ ಒಂದು ಇದಾದ್ರೂ ಅವ್ರನ್ನ ತುಂಬಾ ಖುಷಿಯಾಗಿ ಅವ್ರ ಮೈ ತುಂಬಾ ಹೂವು ಹಾಕಿ ಕಳಿಸ್ತೀನಿ. ಬಟ್ ನನ್ನ ತಮ್ಮನ್ಗೆ ನಾನು ಒಂದ್ ಮೊಳ ಹೂವು ಹಾಕಕ್ ಆಗಿರ್ಲಿಲ್ಲ. ಸೊ ಅವನ ತಟ್ಟಲ್ಲಿ ಊಟ ಮಾಡ್ತಿದ್ದಂತ ವ್ಯಕ್ತಿನ ನಾನು ಉಳಿಸ್ಲೇಬೇಕು ಅಂತೇಳಿ 14 ಲಕ್ಷ ದುಡ್ಡು ಖರ್ಚು ಮಾಡಿ ಉಳಿಸಿದೀವಿ. ಇದನ್ನ ಯಾಕೆ 14 ಲಕ್ಷ ಖರ್ಚು ಮಾಡಿದೀವಿ, 14 ಲಕ್ಷ ಖರ್ಚು ಮಾಡಿದೀವಿ ಅಂದ್ರೆ ಅದು ನನ್ನೊಬ್ಬನ ದುಡ್ಡಲ್ಲ, ಕರ್ನಾಟಕದ ಜನರು ಕೊಟ್ಟಂತ ದುಡ್ಡು. ಆ ಸಹಾಯದಿಂದ ಇವ್ನು ಉಳಿದಿದ್ದಾನೆ. ಯಾಕೆ ಈ ವಿಚಾರವನ್ನು ಹೇಳ್ತಾ ಇದೀನಿ ಅಂದ್ರೆ, ದಯವಿಟ್ಟು ನೀವುಗಳು ಮಾಡೋ ತಪ್ಪಿಂದ ನಿಮ್ಮ ಫ್ಯಾಮಿಲಿ ಬೀದಿಗೆ ಬರುತ್ತೆ. ಈತ ನೋಡಿ, ಈತ ಚೆನ್ನಾಗಿದ್ದಿದ್ರೆ ಇವತ್ತು ಅವ್ರ ಹೆಂಡತಿ ಮಕ್ಳ ಜೊತೆ ಆರಾಮಾಗಿರ್ತಿದ್ದ ಅಲ್ವಾ? ಈತನಿಗೆ ಹಿಂಗ ಆದ್ಮೇಲೆ ಡಾಕ್ಟರ್ ಒಂದ್ ಮಾತು ಹೇಳಿದ್ರು, ನೋಡಮ್ಮ ನೀನ್ ಬದುಕಿರ್ತಾನೆ, ಅನ್ನ ತಿಂತಾನೆ, ಕೈಲಿ ಏನೂ ಮಾಡಕ್ಕಾಗಲ್ಲ, ದುಡಿಯಕ್ಕಾಗಲ್ಲ. ಅದೇ ಒಂದ್ ಕಾರಣಕ್ಕೆ ಇವತ್ತು ಅವ್ರ ಫ್ಯಾಮಿಲಿನ ದೂರ ಮಾಡ್ಬಿಟ್ರು. ಅರ್ಥ ಆಯ್ತಾ? ಇವತ್ತು ಈ ಆಶ್ರಮದಲ್ಲಿ ಇದ್ದಾನೆ, ಬಟ್ ಇವನು ಹೊರಗಡೆ ಕಳಿಸ್ಬೋದು, ಅಯ್ಯೋ ಹೋಗ ಎಲ್ಲ ದುಡ್ಕೊಂಡ್ ತಿನ್ನು ಅಂತ. ಸಾಧ್ಯನೇ ಇಲ್ಲ ಅದು. ಆಗುತ್ತಾ? ಕೆಲಸ ಮಾಡಕ್ ಆಗುತ್ತಾ ಇವನ್ ಕೈಲಿ? ಎಷ್ಟು ದಿನ ಕೆಲಸ ಮಾಡ್ಬೋದು? 1 ತಿಂಗಳು, 2 ತಿಂಗಳು, 6 ತಿಂಗಳು, 1 ವರ್ಷ. ಆಮೇಲೆ ಅವನ್ಗೆ ಆ ಪೇನ್ ತಡ್ಕೊಳಕ್ ಆಗಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ನಾನು ಏನ್ ಹೇಳ್ತೀನಿ, ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಬಳಸಿ. ನಾವು ಕೂಡ ಹೆಲ್ಮೆಟ್ ಇಲ್ಲದೆ ಗಾಡಿ ಓಡಿಸಿರೋದು ಉಂಟು, ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆಗ್ತಿರುವಂತ ಅನಾಹುತಗಳನ್ನ ಕಂಡಾಗ ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸಿದ್ರೆ ಬೆಟರ್, ಅಟ್ಲೀಸ್ಟ್ ಸೇಫ್ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much ಎಲ್ರಿಗೂ. ವಿಷಯ ಏನಪ್ಪಾ ಅಂದ್ರೆ, ಅವ್ರಿಗೆ ಒಂದೇ ಒಂದು ಆಸೆ, ಪುಣ್ಯಕ್ಷೇತ್ರಗಳಿಗೆ ಹೋದ್ರೆ ಆಶೀರ್ವಾದ ದೇವ್ರದ್ದು ಸಿಗುತ್ತೋ ಇಲ್ವೋ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಆದ್ರೆ ಇಲ್ಲಿಗೆ ಬಂದ್ರೆ 100% ಇಲ್ಲಿರ್ತಕ್ಕಂತ ದೇವ್ರ ಮಕ್ಕಳ ಆಶೀರ್ವಾದ ಸಿಗುತ್ತೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಜೊತೆಗೆ ಪ್ರತಿಯೊಬ್ರು ಕೂಡ ಕೈನ ಮುಂದೆ ಚಾಚಿ ಒಳ್ಳೇದಾಗ್ಲಿ. ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ಕರುಣಿಸ್ಲಿ. ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ, ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ. ನಾನು ಸ್ವರ್ಗಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗಕ್ಕಾಗಲ್ಲ, ಅವ್ರನ್ನೂ ಕರ್ಕೊಂಡು ಹೋಗಕ್ಕಾಗಲ್ಲ ಸರ್. ಹಾಗಾಗಿ ಇದನ್ನೇ ಸ್ವರ್ಗ ಅಂತ ನಾನ್ ಭಾವಿಸ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೊದಲನೇದಾಗಿ ಇಲ್ಲಿರೋಂಥ ದೇವ್ರ ಮಕ್ಕಳಿಗೆ ನಮ್ಮ ಕಡೆಯಿಂದ, ಹಾಗೆ ಯೋಗೇಶ್ ಬ್ರೋ, ಸಾರಿ ಬ್ರೋ ಅಂತೀವಿ, ಯೋಗೇಶ್ ಸರ್ ಅವರು ಈ ಒಂದು ಏನು ಮಾಡ್ತಾ ಇದ್ದಾರೆ ಒಳ್ಳೆ ರೀತಿ ಕೆಲಸ, ತುಂಬಾ ಖುಷಿ ಕೊಡುತ್ತೆ. ಹಾಗೆ ನಮ್ಮ ಸಂಸ್ಥೆ ಅನ್ನೋದಕ್ಕಿಂತ ನಾವೆಲ್ಲ ಒಂದು ಫ್ಯಾಮಿಲಿ. ಕೆಲವ್ರಿಗೆ ಗೊತ್ತಾಗುತ್ತೆ ಏನು ಬೈಕರ್ಸ್ ಅಂದ್ರೆ ಸುಮ್ಮನೆ ರೋಡಲ್ಲಿ ಓ ಅಂತ ಹೋಗ್ತಾರೆ, ಫುಲ್ ಸ್ಪೀಡಲ್ಲಿ ಹೋಗ್ತಾರೆ, ಆಕ್ಸಿಡೆಂಟ್ ಮಾಡ್ಕೋತಾರೆ. ಬಟ್ ನಮ್ದು ಹಂಗಲ್ಲ. ನಮ್ಮ ಡಾರ್ಕ್ ರೈಡರ್ಸ್ ಬೆಂಗಳೂರು ಏನಿದೆ ಇದು ಒಂದು ಫ್ಯಾಮಿಲಿಯಾಗಿ ಬರ್ತಾ ಇದೀವಿ. ಈ ಫ್ಯಾಮಿಲಿಯಲ್ಲಿ ನಾವು ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳಿ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ನಾವು ಇದೊಂದು ಕೆಲಸ ಮಾಡ್ತೀವಿ.
ಬನ್ನಿ ಬನ್ನಿ ಈ ಕಡೆ
ನಮ್ಮ ಟೀಮ್ ಇಂದ ಈ ಒಂದು ಕೆಲಸನ ಅನ್ಕೊಳ್ತೀವಿ.
ಮೇಡಮ್, ಬನ್ನಿ ಈ ಕಡೆ ಬನ್ನಿ.
ಹಾಗಾಗಿ ದಯವಿಟ್ಟು ಬನ್ನಿ ಎಲ್ಲ ನಮ್ಮ ಟೀಮ್ ಅವರು.
ಕಾಣಿಸಲ್ಲ ಆಮೇಲೆ.
ಸೊ ಹಾಗಾಗಿ ನಾವು ಈ ಒಂದು ಡೊನೇಷನ್ ಅಂತ ಏನ್ ನಾವು ಡೊನೇಷನ್ ಅಲ್ಲಲ್ಲ, ಇದೊಂದು ನಮ್ಮ ಕಡೆಯಿಂದ ಆಗೋಂತ ಒಂದು ಸೇವೆ. ಈ ಒಂದು ಸೇವೆನ ನಮ್ಮ ಟೀಮಲ್ಲಿ ಎಲ್ಲಾರು ಕೈ ಜೋಡಿಸಿ, ನಮ್ಮ ಮೆಂಬರ್ಸ್ ಎಲ್ಲ ಏನ್ ಬಂದಿದ್ದಾರೆ ಇವತ್ತು, ಇವರೆಲ್ಲ ಕೈ ಜೋಡಿಸಿದ್ದಕ್ಕೆ ನಾವು ಈ ಒಂದು ಸಂಸ್ಥೆಗೆ ಮಾಡಿದ್ದು. ಅಂಡ್ ನಾವು ಯಾಕೆ ಇಲ್ಲೇ ಬಂದು ಜನಸ್ನೇಹಿಗೆ ಮಾಡ್ಬೇಕು ಅಂದ್ರೆ, ಇವರ ಒಂದು ಕೆಲಸನ ನಾವು ನೋಡಿದ್ದೀವಿ. ಇವ್ರು ಹಾಕೋ ಒಂದು ಯೂಟ್ಯೂಬ್ ಅಲ್ಲಿ ಆಗ್ಲಿ, ಇವ್ರು ಮಾಡುವಂತ ಕೆಲಸ ಎಲ್ಲ ಹೊರಗಡೆ ನಮ್ಗೆ ಹೇಗ್ ಕಾಣಿಸುತ್ತೆ, ನಾವು ಅದೇ ರೀತಿ ಸಹಾಯ ಮಾಡ್ತೀವಿ ಸರ್. ನಿಮ್ಮನ್ನ ನಾವು ಬಿಟ್ಕೊಡಲ್ಲ. ಯಾಕಂದ್ರೆ ಇಲ್ಲಿವರೆಗೂ ನಾವು ಬೈಕರ್ಸ್ ಇಲ್ಲಿವರೆಗೂ ಬಂದಿದೀವಿ ಅಂದ್ರೆ ನಿಮ್ಮ ಕೆಲಸ ಅಲ್ಲಿ ಮಾತಾಡುತ್ತೆ. ಈ ಒಂದು ಸಹಾಯಕ್ಕೆ ನನಗೆ ಕೈ ಜೋಡಿಸಿದಂತವ್ರನ್ನ ಹೆಸರು ತಗೊಳ್ಳೇಬೇಕಾಗುತ್ತೆ. ಈ ಒಂದು ನಾವೇನ್ ಈ ಒಂದು ಕೆಲಸನ ಮಾಡಬೇಕು ಅಂದಾಗ ನನಗೆ ನಾವು ಇದೀವಿ ಬ್ರೋ, ಬರ್ತೀವಿ, ನಾವು ಬರ್ತೀವಿ ಅಂತ ಹೇಳಿ ಮೊದಲನೇದಾಗಿ ನನಗೆ ಕೃಷ್ಣ ಮೆಡಿಕಲ್ ಅಂತ ಹೇಳಿ ಬ್ರೋ, ಇಲ್ಲಿ ವಿನೀತ್ ಬ್ರೋ ಅವರು. ಸೊ ಇವರು ನಮಗೆ ಮೆಡಿಸಿನ್ಸ್ ನ ಸ್ಪೆಷಲ್ ಪಾರ್ಟ್ನರ್ ಆಗಿ ನಮಗೆ ಸ್ಪಾನ್ಸರ್ ಮಾಡ್ತಾರೆ. ಹಾಗೆ ಕುಕೀಸ್ ಪಾರ್ಟ್ನರ್ಸ್ ಅಲ್ಲಿ ಬ್ರಿಟಾನಿಯಾ ಅವರು ಮಾಡ್ತಾರೆ, ನಮ್ಮ ಸಚಿನ್ ಬ್ರೋ ಅವರು. ಹಾಗೆ ಇಲ್ಲಿ ಯೂನಿಬಿಕ್ ಅವರು ಇಲ್ಲ, ಅವ್ರ ಹೆಸರು ತಗೋಬೇಕಾಗುತ್ತೆ. ಯೂನಿಬಿಕ್ ಕುಕೀಸ್ ಅವರು ನನಗೆ ಸ್ಪಾನ್ಸರ್ ಮಾಡಿ ಅವರು ಒಂದಷ್ಟು ಕುಕೀಸ್ ನ ಕೊಡ್ತಾರೆ. ಸೊ ಅವ್ರಿಗೆಲ್ಲ ಈ ಮೂಲಕ thank you. ಇದೇ ರೀತಿ ನಿಮ್ಮ ಸಹಾಯ ಇನ್ನೊಬ್ಬರಿಗೆ ಸಹಾಯ ಆಗುತ್ತೆ, ಅವರು ಬದುಕ್ತಾರೆ. ನಾವು ಕೊಡೋ ಒಂದು ಸಣ್ಣ ಇದರಿಂದ ಅವ್ರ ಜೀವನ ಚೆನ್ನಾಗಿರುತ್ತೆ. ಎಲ್ಲರೂ ದಯವಿಟ್ಟು ಸರ್ ಹೇಳ್ದಂಗೆ ಹೆಲ್ಮೆಟ್ ಹಾಕೊಳ್ಳಿ.
ಹೆಲ್ಮೆಟ್ ಹಾಕೊಳ್ಳಿ. ನಿಮ್ಗೋಸ್ಕರ ಕಾಯ್ತಿರಲ್ಲ, ಫ್ಯಾಮಿಲಿಗೋಸ್ಕರ ಆದ್ರೂ ನೀವು ಹೆಲ್ಮೆಟ್ ಹಾಕೊಳ್ಳೇಬೇಕು ದಯವಿಟ್ಟು.
ನೀವು ಹೆಲ್ಮೆಟ್ ಹಾಕೊಂಡ್ರೆ
ಸರ್, ಇವಾಗ ಏಯ್, ಒಂದ್ ನಿಮಿಷ ಇರೋ. ಇಲ್ಲಿ ನೀನು ಕಳ್ಕೊಂಡಿದ್ದೇನು, ಪಡ್ಕೊಂಡಿದ್ದೇನು?
ಕಳ್ಕೊಂಡಿದ್ದು ಒಳ್ಳೇದೇ, ಕಳ್ಕೊಂಡು ಯಾವಾಗ ಫುಲ್ ಆಗಿಲ್ಲ, ಖುಷಿ ಆಗುತ್ತೆ.
ಏನ್ ಕಳ್ಕೊಂಡಿದ್ದೆ? ಅರ್ಧ ಕಳ್ಕೊಂಡಿದ್ಯಾ ಇಲ್ಲಿ?
ಕಳ್ಕೊಂಡಿದ್ದು ಖುಷಿ ಆಗುತ್ತೆ.
ಕಳ್ಕೊಂಡಿದ್ದು ಖುಷಿ ಆಗ್ತಾ ಇದೆಯಾ?
ಪ್ರಾಣ ಹೆಚ್ಚಾಗಿ ಅಡ್ಡ ಸಿಕ್ಕೋಲ್ಲ, ಅಷ್ಟೇ ಸಾಕು.
Thank you, thank you. ಒಳ್ಳೇದಾಗ್ಲಿ. ಯಾರು ಕೂಡ ತಪ್ಪು ಮಾಡಬೇಡಿ. ಯಾಕಂದ್ರೆ ನಿಮ್ಮ ಅಮೂಲ್ಯವಾದ ಜೀವಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಒಂದು ನೆಗ್ಲಿಜೆನ್ಸಿಯಿಂದ ಒಂದು ಜೀವ ಹೋದ್ರೆ ಮತ್ತೆ ಬರೋದು ಇಲ್ಲ. ಇಲ್ಲಿ ಒಳ್ಳೆ ಕೆಲಸ ಮಾಡಿದ್ರು ಸಾಯ್ತೀವಿ, ಕೆಟ್ಟ ಕೆಲಸ ಮಾಡಿದ್ರು ಸಾಯ್ತೀವಿ. ಅದು ಒಳ್ಳೆ ಕೆಲಸ ಮಾಡಿದೀವಿ ಅಂತ ಮತ್ತೆ ಏನು ಹುಟ್ಟಲ್ಲ. ಅದ್ರ ಬಗ್ಗೆ ನಂಗೆ ನಂಬಿಕೆನೂ ಇಲ್ಲ, ನಂಗೆ ಗೊತ್ತೂ ಇಲ್ಲ. ಬಟ್ ಇರೋವಾಗ ಒಳ್ಳೆ ಕೆಲಸ ಮಾಡೋಣ, ಒಳ್ಳೆ ವಿಚಾರಗಳನ್ನ ಹೇಳೋಣ. ಸಾಧ್ಯವಾದಷ್ಟು ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸಿ. ನಿಮ್ಮ ಜೀವಕ್ಕೆ ನೀವೇ ರಕ್ಷೆ ಆಗ್ಬೇಕು. ಬೇರೆ ಯಾರು ಬರೋದಿಲ್ಲ, ಯಾವ ಫ್ರೆಂಡ್ಸು ಬರೋದಿಲ್ಲ. ಸಮಯ ಸಂದರ್ಭ ಹಣೆ ಬರ ಕೆಟ್ಟರೆ ದೇವರು ಕೂಡ ಏನು ಮಾಡಕ್ ಆಗೋದಿಲ್ಲ. ಇದು ಮಾತ್ರ ಹೇಳ್ಬಲ್ಲೆ. Thank you ಎಲ್ರಿಗೂ, thank you sir ಬಂದಿದ್ದಕ್ಕೆ. ನಮಸ್ಕಾರ, thank you.